ಇವತ್ತಿನ ನಂತರ ನೀವು ನಿದ್ರೆಯ ತಜ್ಞರಾಗುತ್ತೀರಿ. ಇಂದು ನಾವು ಮೂರು ವಿಷಯಗಳನ್ನು ತಿಳಿದುಕೊಳ್ಳೋಣ. ನಾವು ಯಾವ ಭಂಗಿ ಅಥವಾ ಸ್ಥಿತಿಯಲ್ಲಿ ಮಲಗಬೇಕು, ಬೇಗ ನಿದ್ರೆ ಮಾಡಲು ಇರುವ ಉಪಾಯ ಅಥವಾ ಮಾರ್ಗಗಳೇನು, ನಾವು ಎಷ್ಟು ಹೊತ್ತು ಮಲಗಬೇಕು. ನಮ್ಮಲ್ಲಿ ಮೂಡುವ ಮೊಟ್ಟ ಮೊದಲ ಪ್ರಶ್ನೆ ಎಂದರೆ, ನಿದ್ರೆಯ ಬಗ್ಗೆ ನಾವು ಇಷ್ಟೆಲ್ಲ ಏಕೆ ತಿಳಿದುಕೊಳ್ಳಬೇಕು? ನಾವು ದಿನವಿಡೀ ನಮ್ಮ ಕೆಲಸದಲ್ಲಿ ಎಷ್ಟು ಏಕಾಗ್ರತೆ ವಹಿಸುತ್ತೇವೆ, ಎಷ್ಟು ಕ್ರಿಯಾಶೀಲರಾಗಿರುತ್ತೇವೆ, ನಮ್ಮ ಕಾರ್ಯನಿರ್ವಹಣೆ ಹೇಗಿರುತ್ತದೆ, ಎಷ್ಟು ಬೇಗ ನಮ್ಮ ಮುಖದ ಮೇಲೆ ನೆರಿಗೆಗಳು ಬರುತ್ತವೆ, ಇವೆಲ್ಲವೂ ನಿದ್ರೆಯ ಮೇಲೆ ಅವಲಂಬಿಸಿರುತ್ತದೆ. ಕ್ಯಾನ್ಸರ್, ಹೃದಯ ಸಂಬಂಧಿ ಕಾಯಿಲೆಗಳು, ಪಾರ್ಕಿನ್ಸನ್ ರೋಗ, ಅಲ್ಝೈಮರ್ಸ್ ಇವೆಲ್ಲವೂ ನಮ್ಮ ನಿದ್ರೆಯ ಗುಣಮಟ್ಟದ ಮೇಲೆ ಅವಲಂಬಿಸಿರುತ್ತದೆ. ನಾವು ಯಾವ ಭಂಗಿಯಲ್ಲಿ ಮಲಗಬೇಕು? ನಾವು ಮೂರು ಭಂಗಿಯಲ್ಲಿ ಮಲಗಬಹುದು: ಬೆನ್ನಿನ ಮೇಲೆ, ಹೊಟ್ಟೆಯ ಮೇಲೆ ಮತ್ತು ಮಗ್ಗಲಿನಲ್ಲಿ. 63% ಜನರು ಮಗ್ಗಲಿನಲ್ಲಿಯೇ ಮಲಗುತ್ತಾರೆ. ಎರಡು ರೀತಿಯ ಮಗ್ಗಲುಗಳಿವೆ, ಎಡಮಗ್ಗಲು ಹಾಗೂ ಬಲಮಗ್ಗಲು. ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದ ಆಯುರ್ವೇದ ಮತ್ತು ಇಂದಿನ ವಿಜ್ಞಾನ ಎಲ್ಲವೂ ಎಡಮಗ್ಗಲಿನಲ್ಲಿ ಮಲಗುವುದೇ ಒಳ್ಳೆಯದು ಎಂದು ಹೇಳುತ್ತವೆ. ಏಕೆ ಎಂಬ ಪ್ರಶ್ನೆ ಮೂಡಬಹುದು. ನಾವು ಆಹಾರ ಸೇವಿಸಿದ ನಂತರ ಆಹಾರ ಒಂದು ಪೈಪಿನ ಮೂಲಕ ಹೊಟ್ಟೆಗೆ ತಲುಪುತ್ತದೆ. ಈ ಪೈಪನ್ನು ಈಸೋಫಿಗಸ್ ಎಂದು ಕರೆಯಲಾಗುತ್ತದೆ. ಈ ಆಹಾರ ಹೊಟ್ಟೆಗೆ ಹೋದ ತಕ್ಷಣ ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ದ್ರವಗಳು, ಅಂದರೆ ಆ ಆಹಾರವನ್ನು ಜೀರ್ಣಗೊಳಿಸುವಂತಹ ಆಸಿಡ್ಗಳು ಬಿಡುಗಡೆಯಾಗುತ್ತವೆ. ಇವು ಆಹಾರವನ್ನು ಜೀರ್ಣಗೊಳಿಸಿ ಮುಂದಿನ ಭಾಗಗಳಿಗೆ ಕಳಿಸುತ್ತದೆ. ಈ ಆಹಾರಗಳು ಮತ್ತೆ ಈ ಪೈಪ್ಗೆ ವಾಪಸ್ಸು ಬರದಂತೆ ತಡೆಯಲು ಈ ಪೈಪ್ನ ತುದಿಯಲ್ಲಿ ಒಂದು ಕವಾಟ ಇದೆ. ಆಹಾರ ಹೊಟ್ಟೆಗೆ ಹೋದ ತಕ್ಷಣ ತನ್ನಿಂದ ತಾನೇ ಈ ಕವಾಟಗಳು ಮುಚ್ಚಿಕೊಳ್ಳುತ್ತವೆ. ವಯಸ್ಸಾಗುತ್ತಾ ಹೋದಂತೆ ಅಥವಾ ಇನ್ಯಾವುದೋ ಕಾರಣದಿಂದ ಇವು ಸಡಿಲಗೊಳ್ಳುತ್ತಾ ಹೋಗುತ್ತವೆ. ಇದರಿಂದ ಹೊಟ್ಟೆಯಲ್ಲಿರುವ ಆಸಿಡ್ಗಳು ಈಸೋಫಿಗಸ್ನವರೆಗೆ ತಲುಪಲು ಪ್ರಾರಂಭವಾಗುತ್ತದೆ. ನಮ್ಮ ಹೊಟ್ಟೆ ನಮ್ಮ ದೇಹದ ಎಡಗಡೆಯಲ್ಲಿ ಒಂದು ಹುರಳಿ ಬೀಜದ ಆಕಾರದಲ್ಲಿದೆ. ಹಾಗಾಗಿ ನಾವು ಎಡಮಗ್ಗಲಿನಲ್ಲಿ ಮಲಗಿದಾಗ ಗುರುತ್ವಾಕರ್ಷಣೆ ಕಾರಣದಿಂದ ಆಹಾರ ನಮ್ಮ ಹೊಟ್ಟೆಯ ಅಡಿಯಲ್ಲಿ ಇರುತ್ತದೆ. ಹಾಗಾಗಿ ಆಹಾರ ಸುಲಭವಾಗಿ ಜೀರ್ಣವಾಗುತ್ತದೆ ಮತ್ತು ಹೊಟ್ಟೆಯಲ್ಲಿರುವ ಆಸಿಡ್ ಈಸೋಫಿಗಸ್ನವರೆಗೆ ತಲುಪುವುದಿಲ್ಲ. ಬದಲಾಗಿ ನೀವು ಬಲಮಗ್ಗಲಿನಲ್ಲಿ ಮಲಗಿದರೆ ಈ ಪ್ರಕ್ರಿಯೆ ಸಂಪೂರ್ಣ ವಿರುದ್ಧವಾಗಿ ಬಿಡುತ್ತದೆ ಮತ್ತು ಆಸಿಡ್ ಈಸೋಫಿಗಸ್ನವರೆಗೆ ತಲುಪುತ್ತದೆ. ಇದರಿಂದ ನಿಮ್ಮ ಎದೆ ಸುಡಲು ಪ್ರಾರಂಭವಾಗುತ್ತದೆ. ಇದನ್ನು ಹಾಟ್ ಬರ್ನ್ ಅಥವಾ ರಿಫ್ಲೆಕ್ಸ್ ಎನ್ನುತ್ತಾರೆ. ಇದರಿಂದ ಹೈತಲ್ ಹರ್ನಿಯಾ ಮತ್ತು ಗರ್ಡ್ನಂತಹ ರೋಗಗಳು ಉಂಟಾಗಬಹುದು. ಎಡಮಗ್ಗಲಿನಲ್ಲಿ ಮಲಗುವುದರಿಂದ ಹೃದಯಕ್ಕೆ ಯಾವ ರೀತಿಯ ಲಾಭಗಳಾಗುತ್ತವೆ ಎಂಬುದನ್ನು ನೋಡೋಣ. ನಮ್ಮ ದೇಹದ ಅತ್ಯಂತ ದೊಡ್ಡ ಅಪಧಮನಿ ಅಯೋರ್ಟಾ ಆಗಿದೆ.
ಇದು ಹೃದಯದ ಜೊತೆ ಸಂಪರ್ಕ ಹೊಂದಿದೆ ಮತ್ತು ಎಡಭಾಗದಲ್ಲಿದೆ. ಅಯೋರ್ಟಾಗೆ ನೇರವಾಗಿ ಹೃದಯದಿಂದ ರಕ್ತ ಸಿಗುತ್ತದೆ ಮತ್ತು ಇದರಿಂದ ನಮ್ಮ ದೇಹದ ಕೆಳಭಾಗಕ್ಕೆ ರಕ್ತ ಹೋಗುತ್ತದೆ. ನಾವು ಎಡಮಗ್ಗಲಿನಲ್ಲಿ ಮಲಗಿದರೆ ನೈಸರ್ಗಿಕ ಗುರುತ್ವಾಕರ್ಷಣೆ ಸಹಾಯದಿಂದ ಅಯೋರ್ಟಾಕ್ಕೆ ದೇಹದ ಕೆಳಭಾಗಗಳಿಗೆ ರಕ್ತ ತಲುಪಿಸಲು ಕಡಿಮೆ ಶ್ರಮ ಸಾಕಾಗುತ್ತದೆ. ನಾವು ಬಲಮಗ್ಗಲಿನಲ್ಲಿ ಮಲಗಿದರೆ ಅಯೋರ್ಟಾಗೆ ಹೆಚ್ಚು ಶ್ರಮ ಪಡಬೇಕಾಗುತ್ತದೆ. ನಿಮ್ಮ ಮನೆಯಲ್ಲಿ ಪಂಪ್ ಇದ್ದರೆ ಇದನ್ನು ನೀವು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ನೀರನ್ನು ನೆಲದಿಂದ 10ನೇ ಮಹಡಿಯವರೆಗೆ ತಲುಪಿಸಲು ಹೆಚ್ಚು ಶ್ರಮ ಪಡಬೇಕಾಗುತ್ತದೆ. ಬದಲಾಗಿ 10ನೇ ಮಹಡಿಯಿಂದ ನೆಲದವರೆಗೆ ನೀರನ್ನು ಸುಲಭವಾಗಿ ತರಬಹುದು. ಹಾಗಾಗಿ ನೀವು ಇಡೀ ದಿನದಲ್ಲಿ 8 ಗಂಟೆಗಳ ಕಾಲ ಎಡಮಗ್ಗಲಿನಲ್ಲಿ ಮಲಗಿದರೆ ನೀವು ನಿಮ್ಮ ಅತ್ಯುತ್ತಮ ಸ್ನೇಹಿತನಾದ ಹೃದಯಕ್ಕೆ ಬಹಳ ಆರಾಮ ನೀಡುತ್ತೀರಿ. ಎಡಮಗ್ಗಲಿನಲ್ಲಿ ಮಲಗುವುದರಿಂದ ನಮ್ಮ ದೇಹದ ದುಗ್ಧನಾಳ ವ್ಯೂಹಕ್ಕೆ ಬಹಳ ಸಹಾಯಕವಾಗುತ್ತದೆ. ಈ ವ್ಯವಸ್ಥೆಯ ಒಂದು ಅಂಗವಾದ ಗುಲ್ಮ ನಮ್ಮ ದೇಹದ ಎಡಬದಿಯಲ್ಲಿ ಹೊಟ್ಟೆಯ ಜೊತೆಗಿರುತ್ತದೆ. ಇದರ ಮುಖ್ಯ ಕೆಲಸಗಳೇನೆಂದರೆ ರಕ್ತವನ್ನು ಶುದ್ಧಗೊಳಿಸುವುದು, ಸತ್ತು ಹೋದ ಕೆಂಪು ರಕ್ತ ಕಣಗಳನ್ನು ದೇಹದಿಂದ ಹೊರಹಾಕುವುದು ಮತ್ತು ತುರ್ತು ಪರಿಸ್ಥಿತಿಗಳಿಗಾಗಿ ರಕ್ತವನ್ನು ಸಂಗ್ರಹಿಸುವುದಾಗಿದೆ. ಉದಾಹರಣೆಗೆ ಗಾಯವಾದಾಗ ಇತ್ಯಾದಿ. ಗುಲ್ಮದ ಮುಖ್ಯ ಕೆಲಸ ರಕ್ತವನ್ನು ಶುದ್ಧಗೊಳಿಸುವುದು ಮತ್ತು ದುಗ್ನಾಳ ವ್ಯವಸ್ಥೆಯಲ್ಲಿ ಯಾವುದೇ ಹೃದಯದ ರೀತಿಯಲ್ಲಿ ಪಂಪ್ ಇಲ್ಲ. ಹಾಗಾಗಿ ರಕ್ತ ಸ್ನಾಯುಗಳು ಸಂಕೋಚನದಿಂದ ಗುಲ್ಮದವರೆಗೆ ತಲುಪುತ್ತದೆ. ಗುಲ್ಮ ಎಡಗಡೆ ಇರುವುದರಿಂದ ಮತ್ತು ನಾವು ಕೂಡ ಎಡಮಗ್ಗಲಿನಲ್ಲಿ ಮಲಗುವುದರಿಂದ ಗುಲ್ಮಕ್ಕೆ ಬಹಳ ಸಹಾಯಕವಾಗುತ್ತದೆ. ನಮ್ಮ ದೇಹ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ಕಲ್ಮಶಗಳನ್ನು ಹೊರಹಾಕಲು ವಿಫಲವಾದಾಗ ನಮಗೆ ರೋಗ ಉಂಟಾಗುತ್ತದೆ. ದುಗ್ಧನಾಳ ವ್ಯವಸ್ಥೆಯ ಕೆಲಸ ಕೂಡ ನಮ್ಮ ದೇಹದಿಂದ ಕಲ್ಮಶಗಳನ್ನು ಹೊರಹಾಕುವುದೇ ಆಗಿದೆ. ಹಾಗಾಗಿಯೇ ಆಯುರ್ವೇದದಲ್ಲಿ ಅತ್ಯಂತ ಮೊದಲು ದುಗ್ಧನಾಳ ವ್ಯವಸ್ಥೆಯ ಚಿಕಿತ್ಸೆಯನ್ನೇ ಮಾಡಲಾಗುತ್ತದೆ. ಈ ರೀತಿ ಪ್ರತಿದಿನ ಎಡಮಗ್ಗಲಿನಲ್ಲಿ ಮಲಗುವ ಮೂಲಕ ನಾವು ನಮ್ಮ ದೇಹಕ್ಕೆ ಸಹಾಯ ಮಾಡಬಹುದು. ನಾವು ಬಲಮಗ್ಗಲಿನಲ್ಲಿ ಮಲಗಿದರೆ ನಮ್ಮ ದೇಹದ ಭಾಗಗಳಿಗೆ ಯಾವುದೇ ಸಹಾಯ ಆಗುವುದಿಲ್ಲ. ಈಗ ನಾವು ನಮ್ಮ ಬೆನ್ನ ಮೇಲೆ ಮಲಗಿದಾಗ ಏನಾಗುತ್ತದೆ ಎಂದು ನೋಡೋಣ. ಈ ರೀತಿ ಮಲಗುವುದರಿಂದ ನಮ್ಮ ಅಂಗಗಳಿಗೆ ಯಾವುದೇ ರೀತಿಯ ಹೆಚ್ಚು ಕೆಲಸ ಮಾಡುವ ಕಷ್ಟ ಉಂಟಾಗುವುದಿಲ್ಲ ಮತ್ತು ಯಾವುದೇ ರೀತಿಯ ಲಾಭ ಸಹ ಸಿಗುವುದಿಲ್ಲ. ಆದರೆ ಈ ಭಂಗಿಯಲ್ಲಿ ನಮ್ಮ ಬೆನ್ನುಮೂಳೆ ಅದರ ನೈಸರ್ಗಿಕ ಜೋಡಣೆಯ ಸ್ಥಿತಿಯಲ್ಲಿಯೇ ಇರುತ್ತದೆ. ಇದರಿಂದ ನಮಗೆ ಯಾವುದೇ ರೀತಿಯ ಬೆನ್ನು, ಸೊಂಟ ನೋವು, ಕುತ್ತಿಗೆ ನೋವು ಅಥವಾ ಭುಜದ ನೋವು ಆಗುವುದಿಲ್ಲ. ಈ ರೀತಿಯಲ್ಲಿ ಮಲಗುವವರಿಗೆ ಭವಿಷ್ಯದಲ್ಲಿ ಅತ್ಯಂತ ಕಡಿಮೆ ಡಿಸ್ಕ್ನ ತೊಂದರೆಗಳು ಉಂಟಾಗುತ್ತವೆ. ನಿಮಗೆ ಗೊರಕೆ ಹೊಡೆಯುವ ಅಭ್ಯಾಸವಿದ್ದರೆ ಈ ಭಂಗಿಯಲ್ಲಿ ಮಲಗುವುದರಿಂದ ಗೊರಕೆ ಹೆಚ್ಚಾಗುತ್ತದೆ. ಅಪ್ನಿಯಾ ಅಂದರೆ ಮಲಗಿದ್ದಾಗಲೇ ಉಸಿರಾಟ ನಿಂತು ಹೋಗುವ ತೊಂದರೆ ಇದ್ದರೆ ಅದು ಕೂಡ ಹೆಚ್ಚಾಗಬಹುದು. ಹೊಟ್ಟೆಯ ಮೇಲೆ ಮಲಗುವುದರಿಂದ ಆಗುವ ಪರಿಣಾಮಗಳನ್ನು ನೋಡೋಣ. ಇದು ಅತ್ಯಂತ ಕೆಟ್ಟ ನಿದ್ರಾ ಭಂಗಿಯಾಗಿದೆ. ಈ ಭಂಗಿಯಲ್ಲಿ ನಮ್ಮ ಬೆನ್ನುಮೂಳೆ ನೇರವಾಗಿರುವುದಿಲ್ಲ, ಕುತ್ತಿಗೆ ತಿರುಗಿರುತ್ತದೆ. ಹಾಗಾಗಿ ಕುತ್ತಿಗೆಯ ಮೇಲೆ ಬಹಳ ಪರಿಣಾಮ ಬೀರುತ್ತದೆ. ಇದರಿಂದ ಭವಿಷ್ಯದಲ್ಲಿ ಡಿಸ್ಕ್ನ ತೊಂದರೆಗಳು ಉಂಟಾಗಬಹುದು. ಇದರಿಂದ ಜೀರ್ಣಾಂಗ ವ್ಯವಸ್ಥೆ ಮತ್ತು ರಕ್ತ ಪರಿಚಲನಾ ವ್ಯವಸ್ಥೆಯ ಮೇಲೆ ಹೆಚ್ಚು ಒತ್ತಡ ಬೀಳುತ್ತದೆ.
ಇದರಿಂದ ನಮ್ಮ ದೇಹ ರಾತ್ರಿಯಲ್ಲಿ 25% ಹೆಚ್ಚು ಎನರ್ಜಿಯನ್ನು ಬಳಸಿಕೊಳ್ಳುತ್ತದೆ. ಈ ಭಂಗಿಯಲ್ಲಿ ಮಲಗುವುದರಿಂದ ಆಗುವ ಏಕೈಕ ಲಾಭ ಎಂದರೆ ಗೊರಕೆ ಹೊಡೆಯುವುದು. ಈ ಭಂಗಿಯಲ್ಲಿ ಮಲಗಿದಾಗ ಅವರ ಗೊರಕೆ ಕಡಿಮೆಯಾಗುತ್ತದೆ. ಇದನ್ನು ಒಮ್ಮೆಗೆ ಬದಲಾಯಿಸಲು ಆಗುವುದಿಲ್ಲ, ನಿಧಾನವಾಗಿ ಇದನ್ನು ಬದಲಿಸಬಹುದು. ನಿದ್ರೆಯ ಭಂಗಿಗಿಂತ ನಾವು ಎಷ್ಟು ಗಾಢನಿದ್ರೆಯನ್ನು ಪಡೆದುಕೊಳ್ಳಬಹುದು ಎಂಬುದು ಅತ್ಯಂತ ಮುಖ್ಯ ವಿಷಯವಾಗಿದೆ. ಇದರಿಂದ ನಾವು ನಮ್ಮ ಜೀವನವನ್ನು ಯಾವುದೇ ರೋಗಗಳಿಲ್ಲದೆ ಜೀವಿಸುವುದೇ ಇಲ್ಲವೇ ಎಂಬುದು ತಿಳಿಯುತ್ತದೆ. ಈಗ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದಾದ ಸಣ್ಣ ಬದಲಾವಣೆಗಳನ್ನು ನೋಡೋಣ. ಕೇವಲ ಎರಡು ಹಾರ್ಮೋನ್ಗಳನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ನಿದ್ರೆಯನ್ನು ಉತ್ತಮಪಡಿಸಿಕೊಳ್ಳಬಹುದು. ಅವು ಮೆಲಟೋನಿನ್ ಮತ್ತು ಕಾರ್ಟಿಸೋಲ್. ಮೆಲಟೋನಿನ್ ಅನ್ನು ನಿದ್ರೆಯ ಹಾರ್ಮೋನ್ ಎನ್ನಲಾಗುತ್ತದೆ, ಏಕೆಂದರೆ ನಮ್ಮ ದೇಶದಲ್ಲಿ ಮೆಲಟೋನಿನ್ ಹೆಚ್ಚು ಇದ್ದಾಗ ನಮಗೆ ಹೆಚ್ಚು ಗಾಢವಾದ ನಿದ್ರೆ ಬರುತ್ತದೆ. ಇನ್ನೊಂದು ಹಾರ್ಮೋನ್ ಕಾರ್ಟಿಸೋಲ್. ಇದನ್ನು ಒತ್ತಡದ ಹಾರ್ಮೋನು ಎಂದು ಕರೆಯಲಾಗುತ್ತದೆ. ಯಾವಾಗ ನಮ್ಮ ದೇಹದಲ್ಲಿ ಹೆಚ್ಚು ಕಾರ್ಟಿಸೋಲ್ ಇರುತ್ತದೆಯೋ ಆಗ ನಾವು ಹೆಚ್ಚು ಏಕಾಗ್ರತೆಯಿಂದ ಇರುತ್ತೇವೆ. ಇದು ಬಹಳ ಹೆಚ್ಚಾದರೆ ಬಹಳ ಒತ್ತಡ ಉಂಟಾಗುತ್ತದೆ. ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ನಮ್ಮ ದೇಹದಲ್ಲಿ ಕಾರ್ಟಿಸೋಲ್ನ ಪ್ರಮಾಣ ಅತ್ಯಂತ ಹೆಚ್ಚಿರುತ್ತದೆ ಮತ್ತು ಮೆಲಿಟೋನಿನ್ನ ಅತ್ಯಂತ ಕಡಿಮೆ ಇರುತ್ತದೆ. ಹಾಗಾಗಿ ಆ ಸಮಯದಲ್ಲಿ ನಾವು ಹೆಚ್ಚು ಏಕಾಗ್ರತರಾಗಿರುತ್ತೇವೆ. ಸೂರ್ಯನ ಚಕ್ರದ ಜೊತೆಗೆ ನಮ್ಮ ದೇಹದಲ್ಲಿ ಕಾರ್ಟಿಸೋಲ್ನ ಪ್ರಮಾಣ ಕೂಡ ಕಡಿಮೆಯಾಗುತ್ತಾ ಹೋಗುತ್ತದೆ ಮತ್ತು ಮೆಲಟೋನಿನ್ನ ಪ್ರಮಾಣ ಹೆಚ್ಚುತ್ತಾ ಹೋಗುತ್ತದೆ. ಸೂರ್ಯಾಸ್ತದ ಸಮಯದಲ್ಲಿ ನಮ್ಮ ದೇಹದಲ್ಲಿ ಮೆಲಟೋನಿನ್ ಪ್ರಮಾಣ ಹೆಚ್ಚಿರುತ್ತದೆ ಮತ್ತು ಕಾರ್ಟಿಸೋಲ್ನ ಪ್ರಮಾಣ ಕಡಿಮೆ ಇರುತ್ತದೆ. ಇದನ್ನು ವೈಜ್ಞಾನಿಕವಾಗಿ ಸರ್ಕೇಡಿಯನ್ ರಿಥಮ್ ಎಂದು ಕರೆಯಲಾಗುತ್ತದೆ. ನಮಗೆ ಉತ್ತಮ ನಿದ್ರೆ ಬೇಕು ಎಂದಾದರೆ ರಾತ್ರಿಯ ಸಮಯದಲ್ಲಿ ದೇಹದಲ್ಲಿ ಮೆಲಟೋನಿನ್ ಹೆಚ್ಚು ಇರಬೇಕು ಮತ್ತು ಕಾರ್ಟಿಸೋಲ್ ಕಡಿಮೆ ಇರಬೇಕು. ಯಾರ ದೇಹ ರಾತ್ರಿಯ ಸಮಯದಲ್ಲಿ ಮೆಲಟೋನಿನ್ ಅನ್ನು ಉತ್ಪತ್ತಿ ಮಾಡುವುದಿಲ್ಲವೋ ಅವರಿಗೆ ಡಾಕ್ಟರ್ಗಳು ಮೆಲಟೋನಿನ್ ಔಷಧಿಗಳನ್ನು ನೀಡುತ್ತಾರೆ. ನಮ್ಮ ಗುರಿ ನಮ್ಮ ದೇಹಕ್ಕೆ ನೈಸರ್ಗಿಕವಾಗಿ ಮೆಲಟೋನಿನ್ ಹೆಚ್ಚು ಮಾಡಿಕೊಳ್ಳುವುದಾಗಿದೆ, ಬದಲಾಗಿ ಔಷಧಗಳಿಂದಲ್ಲ. ಔಷಧಿಗಳಿಂದ ಅಡ್ಡ ಪರಿಣಾಮಗಳು ಕೂಡ ಬಹಳ ಆಗುತ್ತದೆ. ನಮ್ಮ ದೇಹದಲ್ಲಿ ನೈಸರ್ಗಿಕವಾಗಿ ಮೆಲಟೋನಿನ್ ಅನ್ನು ಹೆಚ್ಚಿಸಿಕೊಳ್ಳಬೇಕು ಎಂದಿದ್ದಲ್ಲಿ ಈ ಎರಡು ವಿಷಯಗಳ ಬಗ್ಗೆ ಗಮನ ಹರಿಸಬೇಕು. ಮೊದಲನೆಯದ್ದು ಕತ್ತಲು. ಮಲಗುವ ಕೋಣೆ ಸಂಪೂರ್ಣ ಕತ್ತಲಾಗಿರಬೇಕು. ಕೋರ್ನಲ್ ಯೂನಿವರ್ಸಿಟಿಯ ಅಧ್ಯಯನದಲ್ಲಿ ಅವರ ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣ ಕತ್ತಲು ಇರುವ ಕೋಣೆಯಲ್ಲಿ ಮಲಗಿಸಿದರು ಮತ್ತು ಆತನಿಗೆ ಸೆನ್ಸರ್ಗಳನ್ನು ಅಳವಡಿಸಿದರು ಮತ್ತು ಫೈಬರ್ ಆಪ್ಟಿಕ್ ಕೇಬಲ್ನ ಮೂಲಕ 50 ಪೈಸೆ ನಾಣ್ಯಕ್ಕೆ ಸಮನಾಗಿ ಸ್ವಲ್ಪ ಬೆಳಕನ್ನು ಆತನ ಮೊಣಕಾಲಿನ ಕೆಳಗೆ ನಿರಂತರವಾಗಿ ಬಿಡುತ್ತಿದ್ದರು. ಕೇವಲ ಇಷ್ಟೇ ಬೆಳಕಿನಿಂದ ಆತನ ನಿದ್ರೆಯ ಸೈಕಲ್ ತಪ್ಪಿ ಹೋಯಿತು. ಸಂಪೂರ್ಣ ಕತ್ತಲಿನಲ್ಲಿ ಮಲಗಲು ಹೆದರುವವರು ಕೆಂಪು ಬಣ್ಣದ ಬಲ್ಬನ್ನು ಬಳಸಬಹುದು. ನೀಲಿ ಬೆಳಕು. ಹಾರ್ವರ್ಡ್ನ ಅಧ್ಯಯನದ ಪ್ರಕಾರ ನೀಲಿ ಬೆಳಕು ನಮ್ಮ ದೇಹದಲ್ಲಿ ಕಾರ್ಟಿಸೋಲ್ನ ಪ್ರಮಾಣವನ್ನು ಹೆಚ್ಚಿಸುತ್ತದೆ ಮತ್ತು ಮೆಲಟೋನಿನ್ ಅನ್ನು ಕಡಿಮೆ ಮಾಡುತ್ತದೆ. ದುರದೃಷ್ಟವಶಾತ್ ನಮ್ಮ ಎಲ್ಲ ಗ್ಯಾಜೆಟ್ಗಳು, ಮೊಬೈಲ್, ಲ್ಯಾಪ್ಟಾಪ್, ಟಿವಿ ಇವೆಲ್ಲವೂ ನೀಲಿ ಬೆಳಕನ್ನು ಹೊರಸೂಸುತ್ತವೆ. ರಾತ್ರಿ ವೇಳೆಯಲ್ಲಿ ನಾವು 1 ಗಂಟೆ ಈ ಗ್ಯಾಜೆಟನ್ನು ಬಳಸುವುದರಿಂದ ನಮ್ಮ ಅರ್ಧ ಗಂಟೆಯ ಗಾಢ ನಿದ್ರೆ ಹಾಳಾಗುತ್ತದೆ ಮತ್ತು ರೋಗಗಳು ಪ್ರಾರಂಭವಾಗುತ್ತದೆ.
ನಾವು ಮೊಬೈಲ್ಗೆ ದಾಸರಾಗಿ ಬಿಟ್ಟಿದ್ದೇವೆ, ಇದನ್ನು ಬಿಡಲು ಆಗುವುದಿಲ್ಲ. ಹಾಗಾಗಿ ಬಹುತೇಕ ಮೊಬೈಲ್ಗಳಲ್ಲಿ ಬ್ಲೂ ಲೈಟ್ ಫಿಲ್ಟರ್ನ ಆಯ್ಕೆ ಇರುತ್ತದೆ. ಇದರಿಂದಾಗಿ ಮೊಬೈಲ್ನ ಸ್ಕ್ರೀನ್ ಮಂದವಾದ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಇದನ್ನು ಬಳಸಿಕೊಂಡು ನಾವು ನಮ್ಮ ನಿದ್ರೆ ಗುಣಮಟ್ಟವನ್ನು ಉತ್ತಮಪಡಿಸಿಕೊಳ್ಳಬಹುದು. ಮೊಬೈಲ್ನಲ್ಲಿ ಈ ಆಯ್ಕೆ ಇಲ್ಲದಿದ್ದರೆ ಅವರು ಟ್ವಿಲೈಟ್ ಆ್ಯಪನ್ನು ಬಳಸಬಹುದು. ಇದು ಸೂರ್ಯನ ಬೆಳಕಿಗನುಗುಣವಾಗಿ ನಿಮ್ಮ ಮೊಬೈಲ್ ಸ್ಕ್ರೀನ್ನ ಬಣ್ಣವನ್ನು ಸಹ ಬದಲಾಯಿಸುತ್ತದೆ. ಲ್ಯಾಪ್ಟಾಪ್ಗಾಗಿ F.LUX application ಬಳಸಬಹುದು. ಎರಡನೆಯದಾಗಿ, ಪ್ರತಿದಿನ ಒಂದೇ ಸಮಯಕ್ಕೆ ಮಲಗುವುದು ಮತ್ತು ಏಳುವುದನ್ನು ರೂಢಿಸಿಕೊಳ್ಳಿ. ಮುಂದಿನ ಅಂಶ ಏನೆಂದರೆ ದೇಹದ ತಾಪಮಾನವನ್ನು ಕಾಯ್ದುಕೊಳ್ಳಿ. ಶಾಲೆಗಳಲ್ಲಿ ನಮ್ಮ ದೇಹದ ತಾಪಮಾನ 98.6 ಡಿಗ್ರಿ ಫ್ಯಾರನ್ಹೀಟ್ ಎಂದು ಹೇಳಿಕೊಡಲಾಗಿದೆ. ಆದರೆ ವಾಸ್ತವವಾಗಿ ಇದು ದಿನವಿಡೀ ಬದಲಾಗುತ್ತಿರುತ್ತದೆ. ನಮ್ಮ ಗಾಢ ನಿದ್ರೆಗೆ ಬರಲಿ ಎಂದು ರಾತ್ರಿಯ ವೇಳೆಯಲ್ಲಿ ನಮ್ಮ ದೇಹದ ತಾಪಮಾನ ಕಡಿಮೆಯಾಗುತ್ತದೆ. ನಮ್ಮ ದೇಹದ ಹೊರಗಡೆ ತಾಪಮಾನ ಬಹಳ ಹೆಚ್ಚಿದ್ದರೆ ನಮ್ಮ ದೇಹಕ್ಕೆ ಅದರ ತಾಪಮಾನವನ್ನು ಕಡಿಮೆ ಮಾಡಿಕೊಳ್ಳಲು ಬಹಳ ಕೆಲಸ ಮಾಡಬೇಕಾಗುತ್ತದೆ. ಅದೃಷ್ಟವಶಾತ್ ನಾವು ಇಂದು ಉಪಕರಣಗಳನ್ನು ಬಳಸಿಕೊಂಡು ನಮ್ಮ ಕೋಣೆಯ ತಾಪಮಾನವನ್ನು ನಿಯಂತ್ರಿಸಬಹುದು. ಅಧ್ಯಯನಗಳ ಪ್ರಕಾರ ಕೋಣೆಯ ತಾಪಮಾನ 16.6 ಡಿಗ್ರಿ ಸೆಲ್ಸಿಯಸ್ನಿಂದ 20 ಡಿಗ್ರಿ ಸೆಲ್ಸಿಯಸ್ ಇದ್ದರೆ ಒಳ್ಳೆಯದು. ದೇಹದ ತಾಪಮಾನವನ್ನು ಹಿಡಿತದಲ್ಲಿಟ್ಟುಕೊಳ್ಳಲು ಇನ್ನೊಂದು ಉತ್ತಮ ವಿಧಾನ ಎಂದರೆ ಮಲಗುವುದಕ್ಕಿಂತ 2 ಗಂಟೆ ಮೊದಲು ಬಿಸಿ ನೀರಿನಿಂದ ಸ್ನಾನ ಮಾಡಿ. ಇದು ಕೇಳಲು ವಿರುದ್ಧವಾಗಿದೆ, ಏಕೆಂದರೆ ಸ್ನಾನ ಮಾಡುವುದರಿಂದ ನಮ್ಮ ದೇಹದ ತಾಪಮಾನ ಹೆಚ್ಚುತ್ತದೆ. ಆದರೆ ಸ್ನಾನ ಮಾಡಿದ ನಂತರ ದೇಹದ ತಾಪಮಾನ ಹೆಚ್ಚುತ್ತದೆ ಮತ್ತು ನಂತರ ನಮ್ಮ ದೇಹದ ತಾಪಮಾನ ಬಾಹ್ಯ ಪ್ರಕೃತಿಯ ತಾಪಮಾನಕ್ಕೆ ಸರಿಸಮಾನವಾಗಿ ಬರುವವರೆಗೂ ನಿರಂತರವಾಗಿ ಉಷ್ಣವನ್ನು ನಮ್ಮ ದೇಹದಿಂದ ಹೊರಹಾಕುತ್ತಿರುತ್ತದೆ ಮತ್ತು ಕೋಣೆಯಲ್ಲಿ ಅದು ಸ್ವಲ್ಪ ಹೆಚ್ಚು ಉಷ್ಣವನ್ನು ದೇಹದಿಂದ ಹೊರಹಾಕುತ್ತದೆ. ಇದರಿಂದ ದೇಹದ ತಾಪಮಾನ ವಾತಾವರಣದ ತಾಪಮಾನಕ್ಕಿಂತ ಕಡಿಮೆಯಾಗುತ್ತದೆ ಮತ್ತು ನಮಗೆ ಗಾಢ ನಿದ್ರೆ ಬರುತ್ತದೆ. ಪ್ರತಿದಿನ ನಾವು ಎಷ್ಟು ಗಂಟೆ ನಿದ್ರೆ ಮಾಡಬೇಕು? ನ್ಯಾಷನಲ್ ಸ್ಲೀಪ್ ಫೌಂಡೇಶನ್ನ 18 ತಜ್ಞರು ಸ್ಲೀಪ್ ಜರ್ನಲ್ನಲ್ಲಿ ಈ ಶಿಫಾರಸು ನೀಡಿದ್ದಾರೆ. 0ರಿಂದ 3 ತಿಂಗಳಿನ ಮಗುವಿಗೆ 14ರಿಂದ 17 ಗಂಟೆಗಳ ನಿದ್ರೆ ಬೇಕು. 4 ತಿಂಗಳಿನಿಂದ 11 ತಿಂಗಳುಗಳ ಮಗುವಿಗೆ 12ರಿಂದ 15 ಗಂಟೆಗಳ ನಿದ್ರೆ ಬೇಕು. 1ರಿಂದ 2 ವರ್ಷದ ಮಗುವಿಗೆ 11ರಿಂದ 14 ಗಂಟೆಗಳ ನಿದ್ರೆ ಬೇಕಾಗುತ್ತದೆ. 3ರಿಂದ 5 ವರ್ಷದ ಮಕ್ಕಳಿಗೆ 10ರಿಂದ 13 ಗಂಟೆಗಳ ನಿದ್ರೆ ಬೇಕಾಗುತ್ತದೆ. 6ರಿಂದ 13 ವರ್ಷದ ಮಕ್ಕಳಿಗೆ 9ರಿಂದ 10 ಗಂಟೆಗಳ ನಿದ್ರೆ ಬೇಕಾಗುತ್ತದೆ. 14ರಿಂದ 17 ವರ್ಷದ ಮಕ್ಕಳಿಗೆ 8ರಿಂದ 10 ಗಂಟೆಗಳ ನಿದ್ರೆ ಬೇಕಾಗುತ್ತದೆ. 18ರಿಂದ 64 ವರ್ಷಗಳ ವ್ಯಕ್ತಿಗಳಿಗೆ 7ರಿಂದ 9 ಗಂಟೆಗಳ ನಿದ್ರೆ ಬೇಕಾಗುತ್ತದೆ ಮತ್ತು 65 ವರ್ಷಕ್ಕಿಂತ ಹೆಚ್ಚಿನ ವಯಸ್ಕರರಿಗೆ 7ರಿಂದ 8 ಗಂಟೆಗಳ ನಿದ್ರೆ ಬೇಕಾಗುತ್ತದೆ. ಸಾರಾಂಶ ಏನೆಂದರೆ, ನಾವು ಎಡಮಗ್ಗಲಿನಲ್ಲಿ ಮಲಗಿದರೆ ಅದು ನಮ್ಮ ದೇಹಕ್ಕೆ ಬಹಳ ಸಹಾಯ ಮಾಡುತ್ತದೆ. ಇದರಿಂದ ಹೃದಯ, ಹೊಟ್ಟೆ ಮತ್ತು ಗುಲ್ಮಕ್ಕೆ ಸಹಾಯಕವಾಗುತ್ತದೆ.
ನಿದ್ರೆಯ ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಳಲು ದೇಹದಲ್ಲಿ ಮೆಲಟೋನಿನ್ ಪ್ರಮಾಣವನ್ನು ಹೆಚ್ಚಿಸಿಕೊಳ್ಳಬೇಕು. ಅದಕ್ಕಾಗಿ ಸಂಪೂರ್ಣ ಕತ್ತಲು ಕೋಣೆಯಲ್ಲಿ ಮಲಗಬೇಕು, ನೀಲಿ ಬೆಳಕಿನಿಂದ ದೂರವಿರಬೇಕು ಅಥವಾ ನಿದ್ರೆ ಮಾಡುವ 2 ಗಂಟೆ ಮೊದಲು ಬಿಸಿ ನೀರಿನಿಂದ ಸ್ನಾನ ಮಾಡಬೇಕು ಮತ್ತು ನಾವು ನಮ್ಮ ವಯಸ್ಸಿಗನುಗುಣವಾಗಿ ಅಗತ್ಯವಿದ್ದಷ್ಟು ಗಂಟೆಗಳ ಕಾಲ ನಿದ್ರೆ ಮಾಡಬೇಕು.